ಕ್ಷಣ ಹೊತ್ತು ಅಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ಗಾಡ್ ಪ್ರಾಮಿಸ್, ದೇವರ ಮೇಲಾಣೆ. ದಯವಿಟ್ಟು ಕ್ಷಮಿಸಿ, ದೇವರ ಮೇಲಾಣೆ ಎಂಬ ಶೀರ್ಷಿಕೆಯನ್ನು ಓದಿ ಇದು ಇತ್ತೀಚಿನ ದಿನಗಳಲ್ಲಿ ನಾವು ಪತ್ರಿಕೆಗಳಲ್ಲಿ ನಮ್ಮ ನಾಯಕರುಗಳು ದೇವರ ಮೇಲೆ ಆಣೆ ಇಟ್ಟು ಆಡುವ ಮಾತುಗಳಿಗೆ ಸಂಬಂಧಪಟ್ಟ ಘಟನೆ ಎಂದು ತಪ್ಪು ಭಾವಿಸಬೇಡಿ. ಏಕೆಂದರೆ ಈ ದೇವರ ಮೇಲಾಣೆ ಘಟನೆಯಲ್ಲಿ ಯಾವ ನಾಯಕರುಗಳ ಮಾತು ಇಲ್ಲ. ನಮ್ಮ ನಿಮ್ಮಂತಹ ಸಾಮಾನ್ಯ ಜನರ, ಅದರಲ್ಲೂ ಒಬ್ಬ ತಾಯಿ ಮಗಳ ಮಾತು ಇದೆ. ಕಿರುತೆರೆಯ ಸಂದರ್ಶನಕಾರ್ತಿ ಒಬ್ಬರು ಇದ್ದರು. ಆಕೆ ಗಣ್ಯ ವ್ಯಕ್ತಿಗಳ ಸಂದರ್ಶನವನ್ನು ಕಿರುತೆರೆಗಾಗಿ ಮಾಡುತ್ತಿದ್ದರು. ಆಕೆ ನಯವಾದ ಮಾತಿನಲ್ಲಿಯೇ ಗಣ್ಯ ವ್ಯಕ್ತಿಗಳಿಗೆ ಮುಜುಗರ ಎನಿಸಬಹುದಾದ ಪ್ರಶ್ನೆಗಳನ್ನು ಕೇಳುವ ಶೈಲಿ ವೀಕ್ಷಕರಿಗೆ ಮೆಚ್ಚುಗೆಯಾಗುತ್ತಿತ್ತು. ಅದಷ್ಟೇ ಅಲ್ಲದೆ ಸಾಕಷ್ಟು ಸುರದ್ರೂಪಿಯಾಗಿದ್ದ ಆಕೆ ಹಸನ್ಮುಖಿಯೂ ಆಗಿದ್ದರು. ನಗು ನಗುತ್ತಲೇ ಸಂದರ್ಶನಗಳನ್ನು ಆಕರ್ಷಕವಾಗಿ ನಿಭಾಯಿಸುತ್ತಿದ್ದರು. ಹೀಗಾಗಿ ಆಕೆಯ ಸಂದರ್ಶನ ಪ್ರಸಾರವಾಗುವುದನ್ನು ಲಕ್ಷಾಂತರ ವೀಕ್ಷಕರು ಕಾಯುತ್ತಿದ್ದರು. ಆಕೆಗೂ ಸಂದರ್ಶನಗಳನ್ನು ಮಾಡುವುದರಿಂದ ಹಣ ಸಂಪಾದನೆ ಆಗುತ್ತಿತ್ತು. ಸಂದರ್ಶನ ಮಾಡುವುದಕ್ಕೆ ಆಕೆ ಬಹಳ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತಿತ್ತು. ಕಿರುತೆರೆಯ ಮೇಲೆ ಮುಗುಳ್ನಗೆಯಿಂದ ಶೋಭಿಸುತ್ತಿದ್ದ ಆಕೆ ಸಿದ್ಧತೆ ಮಾಡಿಕೊಳ್ಳುವಾಗ ಮುಖ ಗಂಟಿಕ್ಕಿಕೊಂಡಿರುತ್ತಿದ್ದರು. ತನ್ನ ಸಹಾಯಕರ ಮೇಲೆ ಸಿಡುಕುತ್ತಿದ್ದರು. ಕೆಲವೊಮ್ಮೆ ಮನೆಯವರ ಮೇಲೆಯೂ ರೇಗಾಡಿ ಬಿಡುತ್ತಿದ್ದರು. ಒಮ್ಮೆ ಆಕೆಯ ಹತ್ತು ವರ್ಷದ ಮಗಳು ಬಂದು, ಮಮ್ಮಿ, ಶಾಲೆಯಲ್ಲಿ ಇಂದು ನಮ್ಮ ಟೀಚರ್ ಹೇಳಿದರು, ನಿಮ್ಮ ತಾಯಿಯವರ ಟಿ ವಿ ಕಾರ್ಯಕ್ರಮ ಬಹಳ ಚೆನ್ನಾಗಿರುತ್ತವೆ, ಆಕೆ ಕಾರ್ಯಕ್ರಮದ ಉದ್ದಕ್ಕೂ ತುಂಬ ಸುಂದರವಾಗಿ ನಗು ನಗುತ್ತಾ ಇರುತ್ತಾರೆ ಎಂದು. ಟಿ ವಿಯಲ್ಲಿ ಎಲ್ಲರೂ ಮೆಚ್ಚುವಂತೆ ನಗುಮುಖದಲ್ಲಿ ಕಾಣಿಸಿಕೊಳ್ಳುವ ನೀನು ಮನೆಯಲ್ಲಿದ್ದಾಗ ಮಾತ್ರ ಗಂಟು ಮುಖ ಹಾಕಿಕೊಂಡಿರುತ್ತೀಯ, ಅದು ಏಕೆ ಎಂದು ನಾನು ಕೇಳಬಹುದೇ ಎಂದಳು. ತಾಯಿ ಕೊಂಚ ಯೋಚಿಸಿ, ಟಿ ವಿ ಕಾರ್ಯಕ್ರಮದಲ್ಲಿ ನಗುನಗುತ್ತಾ ಕಾಣಿಸಿಕೊಳ್ಳುವುದಕ್ಕೆ ಟಿ ವಿಯವರು ಎಷ್ಟು ಹಣ ಕೊಡುತ್ತಾರೆ ಗೊತ್ತಾ ಎಂದರು. ಆಗ ಮಗಳು ಮುಖವನ್ನು ಅರಳಿಸಿ, ಮಮ್ಮಿ, ನೀನು ಮನೆಯಲ್ಲೂ ನಗುನಗುತ್ತಾ ಇರುವುದಕ್ಕೆ ನಾನು ಎಷ್ಟು ಹಣ ಕೊಡಬೇಕು ಎಂದು ಕೇಳಿದಾಗ ಸಂದರ್ಶನಕಾರ್ತಿಯ ಮುಖ ವಿಲಕ್ಷಣವಾಯಿತು. ಮಗಳನ್ನು ಬಿಗಿದಪ್ಪಿ ಮುದ್ದಾಡಿ, ಮಗು, ನೀನು ನನಗೆ ಯಾವ ಹಣವನ್ನು ಕೊಡಬೇಕಾಗಿಲ್ಲ, ಆದರೆ ನಾನು ಇನ್ನು ಮುಂದೆ ಎಂದೆಂದೂ ಮನೆಯಲ್ಲಿ ಗಂಟು ಮುಖ ಹಾಕಿಕೊಳ್ಳುವುದಿಲ್ಲ, ನಗು ನಗುತ್ತಲೇ ಇರುತ್ತೇನೆ, ಇದು ನನ್ನ ಪ್ರಾಮಿಸ್ ಎಂದರು.
ಆ ಮಗು ಮತ್ತೂ ಮುಗ್ಧವಾಗಿ ಗಾಡ್ ಪ್ರಾಮಿಸ್ ಎಂದು ಕೇಳಿದಳು. ಆಗ ತಾಯಿ ಹೌದು, ಗಾಡ್ ಪ್ರಾಮಿಸ್ ಎಂದರು. ಇದಾದ ನಂತರ ಆ ತಾಯಿ ಮಕ್ಕಳು ಹನ್ನೆರಡು ವರ್ಷ ಒಟ್ಟಿಗೆ ಇದ್ದರಂತೆ. ಆದರೆ ತಾಯಿ ಸದಾಕಾಲ ಮನೆಯಲ್ಲಿ ಇದ್ದಾಗಲೂ ನಗುನಗುತ್ತಾ ಇದ್ದರಂತೆ. ಹನ್ನೆರಡು ವರ್ಷಗಳ ನಂತರ ಆಕೆ ವಿಮಾನ ಅಪಘಾತವೊಂದರಲ್ಲಿ ತೀರಿಕೊಂಡರಂತೆ. ಈಗ ಬೆಳೆದು ನಿಂತಿರುವ ಯಶಸ್ವಿ ಉದ್ಯಮಿಯಾಗಿರುವ ಆ ಮಗಳ ಮನೆಯ ಗೋಡೆಯ ಮೇಲೆ ನಗುಮುಖದ ತಾಯಿಯ ದೊಡ್ಡ ಭಾವಚಿತ್ರ ಇದೆಯಂತೆ. ಆ ಭಾವಚಿತ್ರದ ಕೆಳಗೆ ಗಾಡ್ ಪ್ರಾಮಿಸ್ ಎಂದಷ್ಟೇ ಬರೆಯಲಾಗಿದೆಯಂತೆ. ನಮ್ಮ ಬದುಕಿನಲ್ಲಿ ನಮ್ಮ ಮೇಲೆ ನಮ್ಮ ಉದ್ಯೋಗದ ಒತ್ತಡಗಳು ಏನೇನೋ ಇರಬಹುದು. ನಾವು ಆ ಒತ್ತಡಗಳನ್ನು ನಮ್ಮ ಮನೆಯವರ ಮೇಲೆ ವರ್ಗಾಯಿಸಬಾರದು ಅಲ್ಲವೇ? ಆಕೆ ನಗುಮುಖದೊಂದಿಗೆ ಇರುತ್ತೇನೆ ಎಂದು ಗಾಡ್ ಪ್ರಾಮಿಸ್ ಮಾಡಿದಂತೆ ನಾವು ಮಾಡಬಹುದಾದ ಗಾಡ್ ಪ್ರಾಮಿಸ್ ಯಾವುದಾದರೂ ಇದೆಯೇ? ಯೋಚಿಸಿ ಉತ್ತರಿಸಬಹುದು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.